ಕರಾವಳಿ ಮೀನುಗಾರಿಕೆಯಲ್ಲಿ ರಾಜ್ಯ 5ನೇ ಸ್ಥಾನದಲ್ಲಿದೆ. 2022-23ನೇ ಸಾಲಿನಲ್ಲಿ ನಮ್ಮ ಕರಾವಳಿಯ ಮೀನು ಉತ್ಪಾದನಾ ಪ್ರಮಾಣ 7 ಲಕ್ಷ ಮೆಟ್ರಿಕ್ ಟನ್ಗೂ ಅಧಿಕವಾಗಿದೆ. ನಮ್ಮ ಸಂಪನ್ಮೂಲಗಳನ್ನು ಸಮರ್ಥವಾಗಿ ಬಳಸಿ ರಾಜ್ಯದಲ್ಲಿ ಮತ್ಸ್ಯೋದ್ಯಮ ಮಹತ್ತರ ಸಾಧನೆ ಮೆರೆಯಲು ಮೀನುಗಾರಿಕಾ ಇಲಾಖೆ ಹತ್ತು ಹಲವು ಯೋಜನೆಗಳನ್ನು ಹಮ್ಮಿಕೊಂಡಿದೆ.
ರಾಜ್ಯದಲ್ಲಿ 9 ಮೀನುಗಾರಿಕೆ ಬಂದರುಗಳಿದ್ದಾವೆ. ಹಾಗೆಯೇ 25 ಮೀನು ಇಳಿದಾಣ ಕೇಂದ್ರಗಳಿದ್ದಾವೆ ಮತ್ತು 86 ಬೀಚ್ ಲ್ಯಾಂಡಿಂಗ್ ಸೆಂಟರ್ಸ್ ಇದ್ದಾವೆ. ಈ ಮೀನುಗಾರಿಕಾ ಬಂದರುಗಳ ಸಮಗ್ರ ಆಧುನೀಕರಣಕ್ಕಾಗಿ ನಾವು ಮಲ್ಪೆ, ಮಂಗಳೂರು ಮತ್ತು ಗಂಗೊಳ್ಳಿ ಮೀನುಗಾರಿಕೆ ಬಂದರುಗಳನ್ನು ಆಧುನೀಕರಣಗೊಳಿಸಬೇಕು ಪ್ರಥಮ ಹಂತದಲ್ಲಿ ಅಂತ ಹೇಳಿ ನಾವು ಈಗಾಗಲೇ ಯೋಜನೆಯನ್ನು ರೂಪಿಸಿ ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸಿದ್ದೇವೆ. ರಾಜ್ಯದ 5 ಪ್ರಮುಖ ಮೀನುಗಾರಿಕೆ ಬಂದರುಗಳಲ್ಲಿ ನಾವು ಈ ವರ್ಷ ಹೂಳೆತ್ತುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಮಂಗಳೂರು, ಮಲ್ಪೆ, ಭಟ್ಕಳ, ಕಾರವಾರ ಮತ್ತು ಗಂಗೊಳ್ಳಿ ಮೀನುಗಾರಿಕೆ ಬಂದರುಗಳಲ್ಲಿ ಹೂಳೆತ್ತುವ ಕಾರ್ಯಕ್ರಮ ಪ್ರಗತಿಯಲ್ಲಿದೆ. ಇದಲ್ಲದೆ ನಾವು ಮುಂದಿನ ಸಾಲಿನಲ್ಲಿ ತದಡಿ, ಆಮದಳ್ಳಿ ಮತ್ತು ಬೇಲಿಕೆರೆ ಹಾರವಾಡದಲ್ಲಿ, ಹಾರವಾಡ ಮೀನುಗಾರಿಕೆ ಬಂದರುಗಳಲ್ಲಿ ಹೂಳೆತ್ತುವ ಕಾರ್ಯಕ್ರಮವನ್ನು ಸಹ ನಾವು ರೂಪಿಸಿದ್ದೇವೆ.